ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಸುದ್ದಿಗೊಂದು ಗುದ್ದು ಕಾರ್ಯಕ್ರಮ. ನಾನು Arafa Manchi. ಜನವರಿ ಹದಿನಾಲ್ಕಕ್ಕೆ hamas ಮತ್ತು ಇಸ್ರೇಲ್ ಯುದ್ಧಕ್ಕೆ ನೂರು ದಿನಗಳು ತುಂಬಿದವು. ಈ ನೂರು ದಿನಗಳಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಮಕ್ಕಳನ್ನ ಬಾಂಬು ದಾಳಿಯಲ್ಲಿ ಇಸ್ರೇಲ್ ಸಾಯಿಸಿ ಹಾಕಿದೆ. ಎಂಥ ಘನಘೋರವಾದ ದೃಶ್ಯ ಇದು! ಜಗತ್ತೇ ದುಃಖಿಸ್ತಾ ಇದೆ ಇಸ್ರೇಲ್ನ ಈ ನರಮೇಧಕ್ಕೆ. ಮಾತ್ರ ಅಲ್ಲ, ನೂರನೇ ದಿನದಲ್ಲಿಯೂ ಕೂಡ ದಾಳಿ ಮಾಡುವುದನ್ನು ಇಸ್ರೇಲ್ ಮುಂದುವರಿಸಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೂರ ಇಪ್ಪತ್ತೈದು ಪ್ಯಾಲೆಸ್ತೀನಿಯರು ಗಾಜಾದಲ್ಲಿ ಕೊಲ್ಲಲ್ಪಟ್ಟಿದ್ದಾರೆ. ಇನ್ನೂರ ಅರವತ್ತೈದು ಮಂದಿ ಗಾಯಗೊಂಡರು ಎಂದು ಅಲ್ ಜಜೀರಾ ವರದಿ ಮಾಡಿದೆ. ಇನ್ನೊಂದು ಕಡೆ ಅಮೆರಿಕದ ಅಧ್ಯಕ್ಷ ಬೈಡನ್ ಅವರು ದಕ್ಷಿಣ ಆಫ್ರಿಕಾ ಅಂತಾರಾಷ್ಟ್ರೀಯ ಕೋರ್ಟಿಗೆ ಹೋಗಿದ್ದೇ ತಪ್ಪು, ಏನು ಪ್ರಯೋಜನ ಆಗಲ್ಲ ಎಂದು ಹೇಳ್ತಾ ಇದ್ದಾರೆ. ಇದರಿಂದ ಪ್ರೇರಣೆ ಪಡೆದಂತೆ ಇಸ್ರೇಲ್ನ ಪ್ರಧಾನಿ ನೆತನ್ಯಾಹು ಅವರು ದಕ್ಷಿಣ ಆಫ್ರಿಕಾಕ್ಕೆ ನೀವು ಎಷ್ಟೇ ಕೋರ್ಟಿಗೆ ಹೋಗಿ ಏನೇ ತೀರ್ಪು ತನ್ನಿ, ನಮ್ಗೇನು ಆಗಲ್ಲ, ನಾವು ಹಮಾಸಿನ ವಿರುದ್ಧ ದಾಳಿ ಮಾಡುವುದನ್ನು ಮುಂದುವರಿಸುತ್ತೇವೆ ಎಂದು ಹೇಳಿದ್ದಾರೆ. ಇನ್ನೊಂದು ಬೆಳವಣಿಗೆಯಲ್ಲಿ ಜರ್ಮನಿ ಇಸ್ರೇಲ್ ಪರ ಅಂತಾರಾಷ್ಟ್ರೀಯ ಕೋರ್ಟ್ನಲ್ಲಿ ಕಕ್ಷಿಯಾಗಲು ಮುಂದೆ ಬಂದಿದೆ. ಆದರೆ ಜನರು ಇವೆಲ್ಲವನ್ನು ನೋಡುತ್ತಾ ದಿನಾಲೂ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಅಮೆರಿಕದ ವಾಷಿಂಗ್ಟನ್ ಡಿಸಿಯಲ್ಲಿ, ದಕ್ಷಿಣ ಆಫ್ರಿಕಾದ ಜೋಹನ್ಸ್ಬರ್ಗ್ನಲ್ಲಿ ಜನರು ಕೂಡಲೇ ಯುದ್ಧ ನಿಲ್ಲಿಸಬೇಕು, ನರಮೇಧ ನಿಲ್ಲಬೇಕು ಎಂದು ಘೋಷಣೆ ಕೂಗಿದರು. ಅಮೆರಿಕದ ವಾಷಿಂಗ್ಟನ್ ಡಿಸಿಯಲ್ಲೇ ಪ್ಯಾಲೆಸ್ತೀನ್ ಪರ ಪ್ರತಿಭಟನೆ ನಡೆಯುತ್ತಿರುವುದು ಜೋ ಬೈಡನ್ಗೆ ಗೊತ್ತಿಲ್ವಾ? ಆಡಳಿತಗಾರರು ಇಸ್ರೇಲ್ನ ಪರ ನಿಂತರೆ ಜನರು ಪ್ಯಾಲೆಸ್ತೀನ್ನ ಪರ ಅಮೆರಿಕದಲ್ಲೂ ನಿಂತಿದ್ದಾರೆ ಎಂಬುದನ್ನು ಇದು ತೋರಿಸುತ್ತಿಲ್ವಾ? ಅಮೆರಿಕಕ್ಕೆ ಇವೆಲ್ಲ ಮುಖ್ಯ ಆಗಿದ್ದು ಯಾಕೆ ಎಂದು ಮೊದಲೇ ಹೇಳಬೇಕಾಗಿದೆ. ಎಲ್ಲಾದರೂ ಏಷ್ಯಾದ ಆರ್ಥಿಕ ನಿಯಂತ್ರಣ ನಮ್ಮ ಕೈಯಿಂದ ಹೊರಟು ಹೋಗುತ್ತದಾ ಎನ್ನುವುದು ಬೈಡನ್ ಹೆದರಿಕೆ. ಏಷ್ಯಾ ಖಂಡದಲ್ಲಿ ಚೀನಾ, ರಷ್ಯಾಗಳು ಪ್ರಬಲವಾದರೆ, ಡಾಲರ್ನ ಮೌಲ್ಯ ಕುಸಿದು ಹೋದರೆ ಮತ್ತೆ ಅಮೆರಿಕವನ್ನು ಕೇಳುವವರು ಯಾರೂ ಇರಲ್ಲ. ಇದು ನಿಜವಾಗಿಯೂ ಗಾಜಾ ಮೇಲೆ ಇಸ್ರೇಲ್ ನಡೆಸುತ್ತಿರುವ ಯುದ್ಧದ ಹಿನ್ನೆಲೆ ಎಂದು, ಯುದ್ಧದ ನಿಜವಾದ ಉದ್ದೇಶ ಆಗಿದೆ ಎಂದು ತಜ್ಞರು ಹೇಳ್ತಾ ಇದ್ದಾರೆ. ತಮ್ಮ ಈ ಕುಟಿಲ ತಂತ್ರ ಜಾರಿಗೊಳ್ಳುವಂತಾಗಲು ಯುಎಇ, ಸೌದಿ ಅರೇಬಿಯಾದಂಥ ಅರಬರನ್ನು ತಮ್ಮ ಜೊತೆಗೆ ನಿಲ್ಲಿಸಿ ಇರಾನನ್ನು ಬಗ್ಗು ಬಡಿಯಬೇಕು ಎಂದು ಅಮೆರಿಕ, ಇಸ್ರೇಲ್ಗಳು ನೋಡ್ತಾ ಇದೆ. ಇರಾನ್ ಈಗಾಗಲೇ ರಷ್ಯಾ ಮತ್ತು ಚೀನಾದ ಪರ ಇರುವುದು ಒಂದು ಕೆಂಗಣ್ಣಾದರೆ, ಅಣ್ವಸ್ತ್ರ ರಾಷ್ಟ್ರ ಆಗುತ್ತಿರುವುದು ಕೂಡ ಇನ್ನೊಂದು ಬೆದರಿಕೆ ಕೂಡ ಆಗಿದೆ. ಹಾಗಿದ್ದರೆ ಇಸ್ರೇಲ್ ಮತ್ತು ಅಮೆರಿಕಕ್ಕೆ ಇರಾನ್ ಅನ್ನು ಬಗ್ಗು ಬಡಿಯಬೇಕು. hamas ಹಾಗೂ ಯಮನ್, ಲೆಬನಾನ್ಗಳ ಮೇಲೆ ಇರಾನ್ನ ಪ್ರಾಬಲ್ಯ ಇದೆ. ಅಲ್ಲಿ ದಾಳಿ ಮಾಡಿದರೆ ಇರಾನಿಗೆ ಪಾಠ ಕಲಿಸಿದಂತೆ ಎಂದು ಜೋ ಬೈಡನ್ ಹೇಳ್ತಾ ತಿಳ್ತಾ ಇದ್ದಾರೆ.
ಹೂತಿಗಳ ಮೇಲೆ ಎರಡು ಸಲ ಆಕಾಶದಿಂದ ದಾಳಿ ಮಾಡಿದ್ದನ್ನ ಅದು ಇರಾನಿಗೆ ನೀಡಿದ ಎಚ್ಚರಿಕೆ ಎಂದು ಈಗಾಗಲೇ ಬೈಡನ್ ಘೋಷಿಸಿದ್ದಾರೆ. ಈ ಯಮನಲ್ಲಿ ಆಕಾಶದಿಂದ ದಾಳಿ ಮಾಡುವುದರ ಮೂಲಕ ಯಮನ್ನ ಜನಸಾಮಾನ್ಯರನ್ನು ಹತ್ಯೆ ಮಾಡಿದ್ದು. ಆದರೆ ಸರ್ವ ಅಧಿಕಾರಿಗಳಿಗೆ ಇಂಥದ್ದೆಲ್ಲ ಲೆಕ್ಕವೇ ಅಲ್ಲ. ಜನರು ಸತ್ತರು ಅವರು ದುಃಖಿಸುವುದಿಲ್ಲ, ಅವರ ಉದ್ದೇಶ ಈಡೇರಿದರೆ ಸಾಕು. ನೆತನ್ಯಾಹು ಇಸ್ರೇಲ್ನಲ್ಲಿ ಸ್ವದೇಶಿಯರನ್ನುದ್ದೇಶಿಸಿ ಭಾಷಣ ಮಾಡುತ್ತಾ ಈ ಯುದ್ಧ ನಮ್ಮದು ಮಾತ್ರ ಅಲ್ಲ, ನಿಮ್ಮ ಸುರಕ್ಷೆಗಾಗಿರುವುದು ಎಂದು ಹೇಳಿದ್ದಾರೆ. ಹಮಾಸ್ ಪ್ರಬಲವಾದರೆ ನಮಗೆ ತಂಟೆ ತಪ್ಪಿದಲ್ಲ ಎನ್ನುವುದು ಒಂದು ವಾದ ಅವರದಾದರೆ, ಇರಾನ್ ಅಣ್ವಸ್ತ್ರ ರಾಷ್ಟ್ರ ಆದರೆ ನಮ್ಮ ಅಸ್ತಿತ್ವವೇ ಉಳಿಯುವುದಿಲ್ಲ ಎನ್ನುವ ಎಚ್ಚರಿಕೆಯನ್ನು ಕೂಡ ಜನರ ಮುಂದೆ ಇಟ್ಟಿದ್ದಾರೆ. ಇಸ್ರೇಲ್ನಲ್ಲಿ ನೆತನ್ಯಾಹು ವಿರುದ್ಧ ಅಲೆ ಬೃಹದಾಕಾರಗೊಳ್ಳುತ್ತಿರುವುದನ್ನು ತಡೆಯುವುದಕ್ಕಾಗಿ ಇಂತಹ ತಂತ್ರಗಳನ್ನ ಅವರು ಪ್ರಯೋಗಿಸುತ್ತಿರುವುದು ಎನ್ನುವ ವರದಿಗಳು ಇವೆ. ಅಧಿಕಾರದಲ್ಲಿ ಅಂಟಿ ಕೂತುಕೊಳ್ಳುವುದಕ್ಕೆ ನೆತನ್ಯಾಹು ನಡೆಸುತ್ತಿರುವ ತಂತ್ರವನ್ನು ಇಸ್ರೇಲಿಗರು ಅರಿತಿದ್ದಾರೆ. ಆದ್ದರಿಂದ ಅವರ ಜನಪ್ರಿಯ ಕುಗ್ಗುತ್ತಲೂ ಇದೆ. ಆದರೆ ಏನೆಲ್ಲ ನೆಪ ಮಾಡಿ ತಾವು ನಡೆಸುವ ನರಮೇಧವನ್ನ ಸಮರ್ಥಿಸಿಕೊಳ್ಳುತ್ತಿರುವ ಈ ದುಷ್ಟ ಲಾಕ್ ಇದೆಯಲ್ಲ, ಇದನ್ನು ವೀಕ್ಷಕರೇ ನೀವು ಏನೆಂದು ಕರೆಯುತ್ತೀರಿ? ಅಕ್ಟೋಬರ್ ಏಳರ ನಂತರ ಪ್ಯಾಲೆಸ್ತೀನ್ನಲ್ಲಿ ಇಸ್ರೇಲ್ ಮಾಡಿದ ದಾಳಿಯಲ್ಲಿ ಈವರೆಗೆ ಇಪ್ಪತ್ತ ಮೂರು ಸಾವಿರದ ಒಂಬೈನೂರ ಅರವತ್ತೆಂಟು ಜನರು ಕೊಲ್ಲಲ್ಪಟ್ಟಿದ್ದಾರೆ. ಅರವತ್ತು ಸಾವಿರದ ಐನೂರ ಎಂಬತ್ತೆರಡು ಮಂದಿ ಗಾಯಗೊಂಡಿದ್ದಾರೆ. ಇನ್ನು ಮಕ್ಕಳ ವಿಷಯವನ್ನೇ ತೆಗೆದುಕೊಳ್ಳುವುದಾದರೆ ಈವರೆಗೆ ಮೃತಪಟ್ಟವರಲ್ಲಿ ಶೇಕಡ ನಲವತ್ತರಷ್ಟು ಮಕ್ಕಳು ಸೇರಿದ್ದಾರೆ. ಇಪ್ಪತ್ಮೂರು ಸಾವಿರದ ಒಂಬೈನೂರ ಅರವತ್ತೆಂಟು ಜನರು ಕೊಲ್ಲಲ್ಪಟ್ಟದರಲ್ಲಿ ಕಾಣೆಯಾದವರು, ಕುಸಿದ ಕಟ್ಟಡದ ಅವಶೇಷಗಳ ಅಡಿಯಲ್ಲಿ ಸಿಕ್ಕಿಬಿದ್ದವರ ಲೆಕ್ಕವೇ ಇಲ್ಲ. ಈ ಸಾವು ದೃಢಗೊಂಡಿಲ್ಲ, ಆದ್ದರಿಂದ ಅವರ ಲೆಕ್ಕನ್ನು ಸೇರಿಸಲಾಗಿಲ್ಲ. ಗಾಜಾದ ವಿದೇಶ ಸಚಿವಾಲಯದ ಲೆಕ್ಕ ಪ್ರಕಾರ ಒಟ್ಟು ಹತ್ತು ಲಕ್ಷ ಮಕ್ಕಳು ಗಾಜಾದಲ್ಲಿದ್ದಾರೆ. Save the Children country director Jason Lee ಹೇಳುತ್ತಿರುವುದು, ಪ್ರತಿದಿನ ನೂರಕ್ಕೂ ಹೆಚ್ಚು ಮಕ್ಕಳು ಇಸ್ರೇಲ್ನ ಬಾಂಬ್ ದಾಳಿಯಲ್ಲಿ ಮೃತಪಡುತ್ತಿದ್ದಾರೆ ಎಂದು. ಇನ್ನು ಸಾವಿರದಷ್ಟು ಮಕ್ಕಳು ಎರಡು ಕಾಲೋ, ಒಂದು ಕಾಲೋ ಅಥವಾ ಎರಡು ಕೈಗಳನ್ನು ಕಳಕೊಂಡು ಮಾರಕವಾಗಿ ಗಾಯಗೊಂಡಿದ್ದಾರೆ. ಸುಟ್ಟ ಗಾಯಗಳಾದ ಎಷ್ಟೋ ಮಕ್ಕಳು ಇದ್ದಾರೆ. ಇವರು ಜೀವನದ ಪೂರ್ತಿ ಎದ್ದು ನಿಂತು ನಡೆದಾಡಲು ಸಾಧ್ಯವಿಲ್ಲ. ಇವರಲ್ಲಿ ಪ್ರತಿಯೊಬ್ಬರು ಒಂದು ತಂದೆಯನ್ನು, ತಾಯಿಯನ್ನು ಅಥವಾ ಸಂಬಂಧಿಕರನ್ನು ಕಳಕೊಂಡಿದ್ದಾರೆ ಇಸ್ರೇಲ್ನ ಬಾಂಬು ದಾಳಿಯಿಂದಾಗಿ. ಈ ಮಕ್ಕಳು ಯೋಚಿಸುತ್ತಿರುವುದು, ನಾವು ಯಾವಾಗ ಶಾಲೆಗೆ ಹೋಗಲು ಸಾಧ್ಯ, ಯಾವಾಗ ನಾವು ಮನೆಗೆ ಹೋಗಲು ಸಾಧ್ಯ ಎಂದಾಗಿದೆ. ಆದರೆ ಅವರಿಗೆ ಗೊತ್ತಿಲ್ಲ, ಹೋಗಲು ಜಾಗವೂ ಇಲ್ಲ, ಮನೆಯೂ ಇಲ್ಲ. ಅವರೀಗ ನಿರಾಶ್ರಿತ ಶಿಬಿರದಲ್ಲಿದ್ದಾರೆ. ಈಗಾಗಲೇ ಇಸ್ರೇಲ್ ಮುನ್ನೂರ ಎಪ್ಪತ್ತು ಶಾಲೆಗಳನ್ನು ಸಂಪೂರ್ಣವಾಗಿ ಅಥವಾ ಅಥವಾ ಭಾಗಶಃವಾಗಿ ನಾಶಪಡಿಸಿದೆ.
ರಫಾ ಗಡಿಯನ್ನು ಮುಚ್ಚಿದ್ದರಿಂದ ಗಾಜಾಕ್ಕೆ ತುರ್ತು ಮಾನವೀಯ ನೆರವು ಕೂಡ ಬರಲು ಸಾಧ್ಯವಾಗ್ತಾ ಇಲ್ಲ. ಗಾಜಾದ ಜನರು ಹಸಿದಿರುವ ಪರಿಸ್ಥಿತಿಯಲ್ಲಿ ದಿನದೂಡ್ತಾ ಇದ್ದಾರೆ. ಇಷ್ಟೆಲ್ಲ ಸರ್ವಾಧಿಕಾರ ನಡೀತಿದ್ದರೂ, ಸರ್ವಾಧಿಕಾರಿಗಳಿಂದ ಈ ರೀತಿ ಜನರ ದಮನ ನಡೆಯುತ್ತಿರುವಾಗಲೂ ಜಾಗತಿಕ ನಾಯಕರು ಸುಮ್ಮನಿರುವುದು, ಇನ್ನೊಂದು ಕಡೆ ಅರಬರು ಕೂಡ ಕಣ್ಣೀರಿಳಿಸುವ ತಂತ್ರವನ್ನು ಮಾಡ್ತಾ ಕುಳಿತಿರುವುದು ಮಾನವತೆಯ ದುರಂತ ಎಂದೇ ಕರೆಯಬೇಕಾಗುತ್ತದೆ. ಇತ್ತ ಚೀನಾದ ವಿದೇಶ ಸಚಿವ ವಾಂಗ್ ಯಿ ಅವರು ಗಾಜಾದಲ್ಲಿ ಯುದ್ಧ ಕೂಡಲೇ ನಿಲ್ಲಿಸಬೇಕು, ಪ್ಯಾಲೆಸ್ತೀನಿಗೆ ಸ್ವಾತಂತ್ರ್ಯ ನೀಡಬೇಕೆಂದು ಹೇಳಿದ್ದಾರೆ. ಈಜಿಪ್ಟ್ ಮತ್ತು ಚೀನಾದ ವಿದೇಶ ಸಚಿವರು ಜಂಟಿ ಹೇಳಿಕೆ ನೀಡಿ ಸಾವಿರದ ಒಂಬೈನೂರ ಅರವತ್ತೇಳರ ಗಡಿಯನ್ನು ಮಾನ್ಯ ಮಾಡಬೇಕು, ಪೂರ್ವ ಜೆರುಸಲೇಮನ್ನು ಪ್ಯಾಲೆಸ್ತೀನ್ನ ರಾಜಧಾನಿಯಾಗಿಸಬೇಕೆಂದು ಜಂಟಿ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಯಾರು ಏನೇ ಹೇಳಿಕೆ ನೀಡಲಿ, ಹಮಾಸ್ ವಿರುದ್ಧ ದಾಳಿಯನ್ನ ಗಾಜಾದಲ್ಲಿ ಈಗಲೂ ಇಸ್ರೇಲ್ ಮುಂದುವರಿಸ್ತಾ ಇದೆ. ಅಮೆರಿಕ ಸಪೋರ್ಟ್ ಮಾಡ್ತಾನೇ ಇದೆ. ಮನುಷ್ಯತ್ವವನ್ನ ಧೃತಿಗೆಡಿಸಿದ ಈ ಸರ್ವಾಧಿಕಾರಿ ಧೋರಣೆಯನ್ನು ತಡೆಯುವುದು ಯಾರು ಗೊತ್ತೇ ಇಲ್ಲ. ಮಾನವತೆ ನಿಬ್ಬೆರಗಾಗಿದೆ. ಕಳೆದ ನೂರು ದಿನಗಳಲ್ಲಿ ವೆಸ್ಟ್ ಬ್ಯಾಂಕ್ನಿಂದ ಮುನ್ನೂರ ಐವತ್ತೈದು ಮಕ್ಕಳ ಸಹಿತ ಆರ್ನೂರು ಪ್ಯಾಲೆಸ್ತೀನಿಯರನ್ನು ಅವರ ಮನೆಗಳಿಂದ ಇಸ್ರೇಲ್ ಸೇನೆ ಬಂಧಿಸಿ ಕರೆದುಕೊಂಡು ಹೋಗಿದೆ. ಇವರಲ್ಲಿ ಇನ್ನೂರು ಮಹಿಳೆಯರು ಕೂಡ ಸೇರಿದ್ದಾರೆ ಎಂದು ವರದಿ ತಿಳಿಸ್ತಾ ಇದೆ. ಏಷ್ಯಾ ಖಂಡದಲ್ಲಿ ಪ್ರಭುತ್ವವನ್ನು ಸಾಧಿಸುವುದಕ್ಕೆ ಇಸ್ರೇಲ್ನ ಮೂಲಕ ಅಮೆರಿಕ ನಡೆಸುತ್ತಿರುವ ಈ ದೌರ್ಜನ್ಯಕ್ಕೆ ಏನು ಹೇಳಬೇಕು, ನೀವೇ ಯೋಚಿಸಿ ವೀಕ್ಷಕರೇ. ಬಂಡವಾಳಶಾಹಿತ್ವದ ಆರ್ಥಿಕ ಕಾರಣಗಳಿಗಾಗಿಯೇ ಈ ಯುದ್ಧ ನಡೀತಾ ಇದೆ. ಇಲ್ಲದಿದ್ದರೆ ಈ ಯುದ್ಧವನ್ನು ಇಷ್ಟು ದೀರ್ಘವಾಗಿ ಮುಂದುವರಿಸಲು ಜೋ ಬೈಡನ್ಗಾಗ್ಲಿ ನೆತನ್ಯಾಹುಗಾಗ್ಲಿ ಸಾಧ್ಯ ಇರುತ್ತಿರಲಿಲ್ಲ. ಇನ್ನೊಂದು ಕಡೆ ಏಷ್ಯಾದಲ್ಲಿ ಚೀನಾ, ರಷ್ಯಾ, ಇರಾನ್ಗಳು ಪ್ರಬಲವಾಗುವುದನ್ನು ಅಮೆರಿಕಕ್ಕೆ ಸಹಿಸಲು ಸಾಧ್ಯ ಆಗ್ತಾ ಇಲ್ಲ. ಅಣ್ವಸ್ತ್ರ ದೇಶಗಳಾದ ರಷ್ಯಾ, ಚೀನಾ, ಇರಾನ್ ಮುಂತಾದ ದೇಶಗಳು ಸೇರಿ ಏಷ್ಯಾದಲ್ಲಿ ಪ್ರಾಬಲ್ಯ ಗಳಿಸಿದ್ರೆ ನಮ್ಮ ಡಾಲರ್ ಕುಸಿಬಹುದು ಎನ್ನುವುದಕ್ಕಾಗಿಯೇ ಪ್ಯಾಲೆಸ್ತೀನಿಯರ ಮೇಲೆ, ಗಾಜಾದ ಮೇಲೆ ದಾಳಿ ನಡೀತಿದೆ ಎನ್ನುವಂತ ವರದಿಗಳು ಕೂಡ ಇವೆ. ಅಂದರೆ ಆರ್ಥಿಕ ಕಾರಣಗಳಿಗಾಗಿ ಈ ಯುದ್ಧ ಮುಂದುವರಿಯಬೇಕು, ಮಧ್ಯಪ್ರಾಚ್ಯ ಇಡೀ ಯುದ್ಧ ಕಲುಷಿತವಾಗಬೇಕು, ಕೊನೆಗೆ ನಾವೇ ಗೆಲ್ಲಬೇಕು ಎನ್ನುವ ತಂತ್ರ ಅಮೆರಿಕ ರೂಪಿಸಿದೆ ಎನ್ನಲಾಗ್ತಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಜೈ ಭಾರತ್.